ಹದಿನಾರೂವರೆ ಲಕ್ಷ ಕೋಟಿ ಮನ್ನಾ ಮಾಡಿದ್ದೀವಿ ಹತ್ತು ವರ್ಷದಲ್ಲಿ ಅಂತ ಹೇಳ್ತಾರೆ. ಈ ಹತ್ತು ವರ್ಷದಲ್ಲಿ ಮನ್ನಾ ಮಾಡಿರೋದ್ರಲ್ಲಿ ಒಂದೂವರೆ ಲಕ್ಷ ಕೋಟಿನೂ ವಾಪಸ್ ಬರೋದಿಲ್ಲ. ಇನ್ನು ಹದಿನಾಲ್ಕು ಲಕ್ಷ ಕೋಟಿ ಪಂಗನಾಮ. ಬಜೆಟ್ಟಿನಲ್ಲೇ ಸುಮಾರು ಇಪ್ಪತ್ತು ಮೂವತ್ತು ಸಾವಿರ ಕೋಟಿ ಈ ದೊಡ್ಡ ದೊಡ್ಡ ಉದ್ಯಮಿಗಳು ಹಾಕುವ ನಾಮಕ್ಕೆ ಪೂರೈಸೋದಕ್ಕೆ ಎತ್ತಿಟ್ಟಿರ್ತಾರೆ. ಅಂದರೆ ಬಡ ಜನರನ್ನು ಸುಲಿದು ಕಾರ್ಪೊರೇಟ್ಗಳನ್ನು ಸಾಕ್ತಾರೆ. ಒಂದು ಸತಿ ಸಾಲ ತಗೊಂಡು ವಾಪಸ್ ಕೊಡ್ದಿರೋ ಡಿಫಾಲ್ಟರ್ ಆದರೆ ಒಂದು ವರ್ಷ ಬಿಟ್ಟು ಮತ್ತವ್ರಿಗೆ ಸಾಲ ಕೊಡ್ಬೋದು ಅಂತ ಅಂದ್ಬಿಟ್ಟು ಆರ್ ಬಿ ಐ ಹೊಸ ಕಾನೂನು ಮಾಡ್ತು. ಇದರ ಅತಿ ದೊಡ್ಡ ಫಲಾನುಭವಿ ಯಾರು? ಆದಾನಿ ಅಂಬಾನಿಗಳೇ. ನಾರಾಯಣ ಮೂರ್ತಿಯವರು ವಾರಕ್ಕೆ ಎಪ್ಪತ್ತು ಗಂಟೆ ದುಡೀರಿ ಅಂತಾರೆ, ಮತ್ತೊಂದು ಕಡೆ ಈ ಎಲ್ ಎನ್ ಟಿ ಚೇರ್ಮನ್ನು ತೊಂಬತ್ತು ಗಂಟೆ ದುಡೀರಿ ಅಂತಾರೆ. ಇವ್ರದ್ದೆಲ್ಲ ಈ ಮ್ಯಾನೇಜ್ಮೆಂಟ್ ಕ್ಯಾಡ್ರಲ್ಲಿ ಇರುವಂಥವ್ರು, ಇವರು ಸಿ ಇ ಒಗಳು, ಮಾಲೀಕರು, ಇವರ ಲಾಭ ಸಂಸ್ಥೆಗಳ ಕಾರ್ಮಿಕರ ಸಂಬಳಕ್ಕಿಂತ ಐನೂರು ಪಟ್ಟು ಜಾಸ್ತಿ. ಮೋದಿ ಕಾಲದಲ್ಲಿ ಸರಾಸರಿ ಇಪ್ಪತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಜನ ದೊಡ್ಡ ದೊಡ್ಡ ಶ್ರೀಮಂತರು ದೇಶ ಬಿಟ್ಟು ಬೇರೆ ಕಡೆ ಹೋಗ್ತಿದ್ದಾರೆ. ಈ ದೇಶವನ್ನೆಲ್ಲ ಸುಲಿಗೆ ಮಾಡಿ, ಜನರನ್ನ ಸುಲಿಗೆ ಮಾಡಿ, ಸರ್ಕಾರಕ್ಕೆ ನಾಮ ಹಚ್ಚಿ, ಬ್ಯಾಂಕ್ಗೆ ನಾಮ ಹಚ್ಚಿ ಹೋಗ್ತಿದ್ದಾರೆ. ಉದ್ಯೋಗವನ್ನೇ ಕೊಡದ, ಉದ್ಯೋಗದಲ್ಲಿ ಮಹಿಳೆಯರಿಗೆ ಉದ್ಯೋಗ ಕೊಡದ, ಸಂಬಳವನ್ನು ಜಾಸ್ತಿಗೆ ಕೊಡದ ಫಾಕ್ಸ್ಕಾನ್ ಅನ್ನುವಂತಹ ವಿದೇಶಿ ಕಂಪನಿಗೆ ಬಜೆಟಲ್ಲಿ ಆರೂವರೆ ಸಾವಿರ ಕೋಟಿ ರೂಪಾಯಿಯಷ್ಟು ಉತ್ತೇಜನ ಹಣವನ್ನು ಕರ್ನಾಟಕ ಸರ್ಕಾರ ಎತ್ತಿಟ್ಟಿದೆ. ಬದಲಿಗೆ ಸಾವಿರಾರು ಉದ್ಯೋಗಗಳನ್ನು ಕೊಡ್ತಿರುವಂಥ ಎಮ್ ಎಸ್ ಎಮ್ ಐಗಳಿಗೆ ಕೇವಲ ಐನೂರು ಕೋಟಿ ಎತ್ತಿಟ್ಟಿದೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ತೊಂಬತ್ತಾರನೇ ಕಂತಿಗೆ ನಿಮಗೆ ಸ್ವಾಗತ. ವಿಕಸಿತ ಭಾರತದ ಎರಡು ಅಂಕಿಅಂಶಗಳನ್ನು ಇತ್ತೀಚೆಗೆ ಭಾರತದ ವಿತ್ತಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಮುಂದಿಟ್ಟಿದ್ದಾರೆ. ಮೋದಿ ಸರ್ಕಾರ ತಮ್ಮದು ಮಹಾನ್ ರಾಷ್ಟ್ರಭಕ್ತ ಸರ್ಕಾರ, ದೇಶ ಅಭಿವೃದ್ಧಿ ಪಥದಲ್ಲಿದೆ, ದೇಶದ ದೇಶ ವಿದೇಶಗಳ ಬಂಡವಾಳಶಾಹಿಗಳೆಲ್ಲ ಭಾರತದ ವಿಕಾಸದ ಬಗ್ಗೆ ಬೆಕ್ಕಸ ಬೆರಗನಾಗಿ ನೋಡ್ತಿದ್ದಾರೆ, ಏನೆಲ್ಲ ಕತೆಗಳೆಲ್ಲ ಹೇಳ್ತಿದ್ರು. ಎರಡು ಅಂಕಿಅಂಶಗಳನ್ನು ಇವತ್ತು ನಿಮ್ಮ ಮುಂದೆ ಇಟ್ಟು ಒಂದು ಸಣ್ಣ ಚರ್ಚೆಯನ್ನು ಮಾಡುವ ಉದ್ದೇಶ ಹೊಂದಿದ್ದೇನೆ. ಮೊದಲನೇದು, ವಾರದ ಕೆಳಗಡೆ ಅವರು ಸಂಸತ್ತಿಗೆ ಕೊಟ್ಟಂಥ ಒಂದು ಉತ್ತರದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಹದಿನಾರೂವರೆ ಲಕ್ಷ ಕೋಟಿಯಷ್ಟು ಎನ್ ಪಿ ಎಗಳ ಖಾತೆ ಮನ್ನಾ ಮಾಡಲಾಗಿದೆ, ವೇವ್ ಆಫ್ ಮಾಡಲಾಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹದಿನಾರೂವರೆ ಲಕ್ಷ ಕೋಟಿ ಅಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಒಂದು ಪಾಯಿಂಟ್ ಆರೂವರೆ ಲಕ್ಷ ಕೋಟಿ ರೂಪಾಯಿ ಇಷ್ಟು ಸಾಲವನ್ನು ಮನ್ನಾ ಮಾಡಲಾಗಿದೆ, ಖಾತೆ ಮನ್ನಾ ಮಾಡಲಾಗಿದೆ. ಓನ್ ವೇವ್ ಆಫ್ಗೂ ಲೋನ್ ವೇವ್ ಆಫ್ಗೂ ಎರಡು ವ್ಯತ್ಯಾಸಗಳು. ಮೊದಲು ಖಾತೆ ಮನ್ನಾ ಮಾಡ್ತಾರೆ, ಆದರೂ ಕೂಡ ಖಾತೆ ಮನ್ನಾ ಮಾಡಿದ್ರೆ ನಾವು ಸುಮ್ಮನಿರೋದಿಲ್ಲ, ಆ ನಂತರ ಆ ಸಾಲವನ್ನು ಬೆಂಬತ್ತೀವಿ. ಅದಕ್ಕೆ ಹಲವಾರು ಮಾರ್ಗಗಳಿದ್ದಾವೆ. ಇನ್ಸಾಲ್ವೆನ್ಸಿ ಆ್ಯಕ್ಟ್ ಇದೆ, ಅವ್ರ ಮೇಲೆ ನಾವು ಅವರ ಆಸ್ತಿಗಳನ್ನು ಲಿಲಾವು ಮಾಡ್ತೀವಿ, ಅದನ್ನು ನಾವು ಖರೀದಿ ಮಾಡ್ಕೊಂಡು ಅದನ್ನು ನಾವು ಹಣಕಾಸಿಗಾಗಿ ಮುಟ್ಟುಗೋಲು ಹಾಕ್ಕೊಳ್ತೀವಿ. ಆದ್ದರಿಂದ ಇದು ಬರೀ ಖಾತೆ ಮನ್ನಾ. ಖಾತೆ ಮನ್ನಾ ಯಾಕೆ ಮಾಡಬೇಕಾಗಿದೆ ಅಂತಂದರೆ, ಪ್ರತಿ ವರ್ಷ ಈ ಪ್ರತಿಯೊಂದು ಬ್ಯಾಂಕ್ಗಳ ಹಣಕಾಸು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ನಾವು ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಅಸೆಟ್ ಕ್ವಾಲಿಟಿ ಇದನ್ನು ರೆಗ್ಯುಲರಾಗಿ ನಾವು ಚೆಕ್ ಮಾಡ್ತಿರ್ತೀವಿ ಇತ್ಯಾದಿಗಳೆಲ್ಲ ತಮ್ಮನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ನೂರು ವರದಿಗಳು ಹೇಳ್ತಾರೆ. ಆದರೆ ಆಲ್ ಇಂಡಿಯಾ ಬ್ಯಾಂಕ್ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಇತ್ತೀಚಿನ ವರದಿಗಳನ್ನು ನೀವು ನೋಡಿದ್ರೆ, ಈ ಥರ ಖಾತೆ ಮನ್ನಾ ಆಗಿದ್ದರಲ್ಲಿ ಖಾತೆಯಿಂದ ಈ ಸಾಲವನ್ನು ಹೊರಗಿಟ್ಟರೂ ಕೂಡ ಎಷ್ಟು ಸಾಲ ರಿಕವರ್ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡಲಾಗಿದೆ. ಹೋದ ವರ್ಷ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಶೇಕಡ ಹತ್ತು ಭಾಗದಷ್ಟು ಕೂಡ, ಅಂದರೆ ಹದಿನಾರು ಲಕ್ಷ ಕೋಟಿನಲ್ಲಿ ಒಂದೂವರೆ ಲಕ್ಷ ಕೋಟಿಯಷ್ಟು ಕೂಡ ಸಾಲ ವಾಪಸ್ ಬಂದಿರೋದಿಲ್ಲ. ಯಾಕಂದರೆ ಸಾಲವನ್ನು ಕೊಡಬೇಕಾದ್ರೆ ತಮ್ಮ ಆಸಕ್ತರಿಗೆ, ಇನ್ಫ್ಯಾಕ್ಟ್ ಕಾಂಗ್ರೆಸ್ ಸರ್ಕಾರ ಕೂಡ ಎರಡು ಸಾವಿರದ ಒಂಬತ್ತರ ನಂತರ ಫೋನ್ ಮಾಡಿದವ್ರಿಗೆಲ್ಲ ಕೊಟ್ಬಿಟ್ರು. ಮೊನ್ನೆ ಕರ್ನಾಟಕದ ಶಾಸನ ಸಭೆಯಲ್ಲೂ ಕೂಡ ಸಿ ಟಿ ರವಿಯವರು ಬಾಯಿಗೆ ಬಂದಾಗ ಇದ್ರ ಬಗ್ಗೆನೇ ಮಾತಾಡಿದ್ದಾರೆ. ಸೋನಿಯಾ ಗಾಂಧಿ ಫೋನ್ ಮಾಡಿದವ್ರಿಗೆಲ್ಲ, ಮನಮೋಹನ್ ಸಿಂಗ್ ಫೋನ್ ಮಾಡಿದವ್ರಿಗೆಲ್ಲ, ರಾಹುಲ್ ಗಾಂಧಿ ಫೋನ್ ಮಾಡಿದವ್ರಿಗೆಲ್ಲ ಸಾಲ ಕೊಟ್ಬಿಟ್ಟು ಅದರಿಂದನೇ ಈ ಅನ್ಯಾಯ ಆಯಿತು ಅಂತೇಳಿ. ಅದರಲ್ಲಿ ಅರ್ಧ ಸತ್ಯ ಇದೆ. ನರೇಂದ್ರ ಮೋದಿಯವರು ಅದಕ್ಕಿಂತ ಅಧ್ವಾನವಾದ್ದನ್ನು ಮಾಡಿದ್ದಾರೆ. ಅಂಬಾನಿ ಫೋನ್ ಮಾಡೋದಕ್ಕೆ ಮುಂಚೆನೇ, ಆದಾನಿ ಫೋನ್ ಮಾಡೋದಕ್ಕೆ ಮುಂಚೆನೇ ಹೋಗ್ಬಿಟ್ಟು ಇವರು ಕೇವಲ ಬ್ಯಾಂಕಿನ ದುಡ್ಡಲ್ಲ, ಎಲ್ ಐ ಸಿ ದುಡ್ಡು, ಎಸ್ ಇ ಬಿ ಐನಲ್ಲಿ ಡಿಪಾಸಿಟ್ಗಳು ಕೊಟ್ಟಂಥ ದುಡ್ಡು, ಷೇರು ಹಣ ಎಲ್ಲವನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಎನಿವೆ, ಈ ರೀತಿ ಸಾಲವನ್ನು ಕೊಟ್ಟು ಅವರು ಸಾಲವನ್ನು ಎಲ್ಲಿ ವಿನಿಯೋಗ ಮಾಡ್ಕೋತಿದ್ದಾರೆ? ಲಾಭದಾಯಕ ಉದ್ಯಮಗಳಲ್ಲಿ ಮಾಡ್ತಿದ್ದಾರಾ? ಅದನ್ನು ಬಡ್ಡಿಯ ಕಂತುಗಳನ್ನು ಸರಿಯಾಗಿ ಕಟ್ತಿದ್ದಾರಾ? ಇದನ್ನು ಅಸೆಟ್ ಕ್ವಾಲಿಟಿ ಅಂತಾರೆ. ಬ್ಯಾಂಕ್ಗಳಿಗೆ ಅಸೆಟ್ ಅಂದರೆ ಅವರು ಕೊಡುವಂತಹ ಸಾಲ. ಯಾಕಂದರೆ ಸಾಲವೇ ಬಡ್ಡಿ ದುಡಿತದೆ, ಬಡ್ಡಿಯೇ ಬ್ಯಾಂಕಿನ ಆದಾಯ. ಹೀಗಾಗಿ ಸಾಲವನ್ನು ಅಸೆಟ್ ಅಂತ ಕರೀತಾರೆ ಅವರು. ಆ ಅಸೆಟ್ಟಿನ ಕ್ವಾಲಿಟಿ ಏನು, ಅದರ ಗುಣಮಟ್ಟ ಏನು, ಆ ಅಸೆಟ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ನ ಮಾಡುವುದಕ್ಕೆ ಯಾವ ಬ್ಯಾಂಕ್ಗಳು ಮಾಡೋದಿಲ್ಲ. ಈಗಲೂ ಕೂಡ ರಾಜಕೀಯ ಫೋನ್ ಕರೆ ಬಂದರೆ ಅಂಬಾನಿ, ಅದಾನಿಗಳಿಗೆ, ಆ ಥರ ಇರುವಂತಹ ನೂರಾರು ಕಂಪನಿಗಳಿಗೆ ಸುಲಭ ಸಾಲ ಸಿಗ್ತಿರೋದ್ರಿಂದನೇ ಯು ಪಿ ಎ ಸರ್ಕಾರ ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದ ಸಾಲಗಳ ಎನ್ ಪಿ ಎ ಆಗಿದ್ದು ಒಂದು ಕತೆ ಆದರೆ, ಆಗ ಎರಡು ಲಕ್ಷ ಕೋಟಿ, ಮೂರು ಲಕ್ಷ ಕೋಟಿ ಎನ್ ಪಿ ಎ ಆಯಿತು. ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಲೂ ಕೂಡ ಪ್ರತಿ ವರ್ಷ ಲಕ್ಷ ಲಕ್ಷ ಕೋಟಿಗಳು ವೇವ್ ಆಫ್ ಆಗ್ತವೆ. ಈ ವೇವ್ ಆಫ್ ಆದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಸಾಲವನ್ನು ವಸೂಲಿ ಮಾಡೋದಕ್ಕೆ ಇವರು ಎನ್ ಸಿ ಎಲ್ ಟಿ ಅಂತ ತಂದರು, ನ್ಯಾಷನಲ್ ಕಂಪನಿ ಟ್ರಿಬ್ಯುನಲ್ ಅಂತ ಒಂದು ತಂದರು, ಇಂಡಿಯನ್ ಇನ್ಸಾಲ್ವೆನ್ಸಿ ಬ್ಯಾ ಮತ್ತು ಬ್ಯಾಂಕ್ರಪ್ಸಿ ಆ್ಯಕ್ಟ್ ಅಂತ ತಂದರು. ಯಾವುದಾದ್ರೂ ಒಂದು ಸಾಲ ಮಾಡಿರೋ ಕಂಪನಿ, ನಾನು ಉದ್ದೇಶಪೂರ್ವಕವಾಗಿ ಸಾಲವನ್ನು ಕಟ್ತಾ ಇರೋದಲ್ಲ, ನನ್ನ ಒಟ್ಟಾರೆ ಉದ್ಯಮವೇ ಹಾಳಾಗೋಗಿದೆ ಅಂತಂದಾಗ ಅವರ ಆಸ್ತಿಪಾಸ್ತಿಗಳನ್ನು ಅದನ್ನು ಗಮನ ಇಟ್ಕೊಂಡು ಆ ಉದ್ಯಮವನ್ನು ಉಳಿಸೋದಾದರೆ ಬೇರೆಯವರಿಂದ ಹಣವನ್ನು ತೊಗೊಂಬಂದು ಅಲ್ಲೊಂದು ಬೋರ್ಡ್ ಮಾಡಿ ಅವ್ರನ್ನ ಇನ್ವೆಸ್ಟ್ ಮಾಡಿಸಿ ಲಾಭವನ್ನು ಮಾಡೋದಕ್ಕೆ ಪ್ರಯತ್ನ ಪಡೋದು, ಅದಾಗಲಿಲ್ಲ ಅಂದರೆ ಅಂತಿಮವಾಗಿ ಅವರ ಆಸ್ತಿಪಾಸ್ತಿ ಹರಾಜಾಕಿ ತೊಗೊಳ್ಳೋದು ಅನ್ನೋದನ್ನೆಲ್ಲ ಒಂದು ವ್ಯವಸ್ಥೆಯಾಗಿ ಮಾಡ್ಕೊಂಡ್ರು. ಆದರೆ ಈಗಾಗಲೇ ನಾನು ಹೇಳಿದಾಗೆ ಎ ಬಿ ಎ ಎಂಪ್ಲಾಯೀಸ್ಗಳು ತಂದಿರುವಂಥ ವರದಿಯ ಪ್ರಕಾರ, ನಿರ್ಮಲಾ ಸೀತಾರಾಮನ್ ಅವರು ಒಪ್ಕೊಳ್ಳೋ ಪ್ರಕಾರ, ಇವ್ರು ಏನು ಮಾಡ್ತಿದ್ದಾರೆ, ಖಾತೆ ಮನ್ನಾ ಆದಮೇಲೆ, ವೇವ್ ಆಫ್ ಆದಮೇಲೆ ಹೇರ್ ಕಟ್ ಮಾಡ್ತಾರೆ. ಹೇರ್ ಕಟ್ ಅನ್ನೋ ಪದವೇ ಬಳಸ್ತಾರೆ. ಏನು ಹೇರ್ ಕಟ್ಟು? ಉದಾಹರಣೆಗೆ ಒಂದು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ತಗೊಂಡು ಸಾಲ ವಾಪಸ್ ತೀರ್ಸೋಕ್ಕಾಗಿರೋದಿಲ್ಲ. ಇವರು ಅದನ್ನು ಇನ್ಸಾಲ್ವೆನ್ಸಿ ಬೋರ್ಡಿಗೆ ತರ್ತಾರೆ, ಎನ್ ಸಿ ಎಲ್ ಟಿ ಕಾನೂನಿಗೆ ತರ್ತಾರೆ. ಆ ಮೂಲಕ ಬೇರೆ ಬೇರೆ ಹಣಕಾಸು ಹೂಡಿಕೆದಾರರನ್ನ ಈ ಕಂಪ್ನಿಯನ್ನು ಸಾಲವನ್ನು ಕೊಂಡ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರೇನು ಮಾಡ್ತಾರೆ, ನಾವು ಅಷ್ಟು ಕೊಂಡ್ಕೊಳ್ಳೋಕೆ ಬರೋದಿಲ್ಲ ಅಂತಂದಾಗ ಸರಾಸರಿ ಸಾವಿರ ಕೋಟಿ ರೂಪಾಯಿ ಸಾಲ ಇರೋ ಕಂಪ್ನಿಯನ್ನು ನೂರರಿಂದ ಇನ್ನೂರು ಕೋಟಿಗೆ ಮಾರು ಮಾರಿರೋದು ಒಂದು ಮಾರಿರೋದು ಉಂಟು, ಕೇವಲ ಮೂರು ಕೋಟಿಗೆ ಮಾರಿರೋದು ಉಂಟು. ಅಂದರೆ ಸರಾಸರಿ ಏನು ಸಾ ಖಾತೆ ಮನ್ನಾ ಮಾಡ್ತಾರೆ, ಖಾತೆ ಮನ್ನಾ ಮಾಡಿರೋದ್ರಲ್ಲಿ ಹತ್ತು ಪರ್ಸೆಂಟ್ ಹಣನೂ ಕೂಡ ಸರ್ಕಾರಕ್ಕೆ ಬರೋದಿಲ್ಲ. ಅಂದರೆ ಇವತ್ತೇನು ಹದಿನಾರೂವರೆ ಲಕ್ಷ ಕೋಟಿ ಮನ್ನಾ ಮಾಡಿದ್ದೀವಿ ಹತ್ತು ವರ್ಷದಲ್ಲಿ ಅಂತ ಹೇಳ್ತಾರೆ. ಈ ಹತ್ತು ವರ್ಷದಲ್ಲಿ ಮನ್ನಾ ಮಾಡಿರೋದ್ರಲ್ಲಿ ಒಂದೂವರೆ ಲಕ್ಷ ಕೋಟಿನೂ ವಾಪಸ್ ಬರೋದಿಲ್ಲ. ಇನ್ನು ಹದಿನಾಲ್ಕು ಲಕ್ಷ ಕೋಟಿ ಪಂಗನಾಮ. ಈ ಪಂಗನಾಮ ಆದಾಗ ಬ್ಯಾಂಕ್ಗಳು ಹೆಂಗೆ ಅದನ್ನು ಸುಧಾರಿಸುತ್ತೆ? ಮೊದಲನೇದಾಗಿ ಬ್ಯಾಂಕ್ಗಳು ನಾನು ಆಗಲೇ ಹೇಳಿದಾಗೆ ಡಿಪಾಸಿಟ್ ಮಾಡಿ, ಡಿಪಾಸಿಟ್ನಲ್ಲಿ ಯಾರಾದರೂ ಸಣ್ಣ ಪುಟ್ಟ ವ್ಯವಹಾರದಾರರು ಬಾಡಿ ಬಡ್ಡಿ ಸಾಲ ಕೇಳಿದ್ರೆ ಅದಕ್ಕೆ ಬಡ್ಡಿಯನ್ನು ವಸೂಲಿ ಮಾಡ್ತಾರೆ. ಇದವರ ಲಾಭ. ಅವರ ಲಾಭದಲ್ಲಿ ಒಂದು ಅಂಶವನ್ನು ತೆಗೆದಿಡಬೇಕು. ಈ ರೀತಿ ಏನಾದರೂ ನಾಮ ಹಾಕಿದವರ ಹಣವನ್ನು ಹಣವನ್ನು ತುಂಬೋದಕ್ಕೆ ನಮ್ಮ ಬಡ್ಡಿ ಅಂದರೆ ನಮ್ಮನ್ನು ಸುಲಿದ ಬಡ್ಡಿಯಿಂದ, ಅಥವಾ ಇನ್ನೊಂದು ಮಾಡಿದಾರಲ್ಲ, ಈಗ ನಿಮಗೆಲ್ಲ ಗೊತ್ತಿದೆ, ಕಳೆದ ಮೂರು ವರ್ಷದಿಂದ ನೀವು ನಾಲ್ಕು ಸತಿ ಎ ಟಿ ಎಮ್ ಕಾರ್ಡ್ ಬಳಸಿದ್ರೆ ನಿಮ್ಮ ಮೇಲೆ ಶುಲ್ಕ, ನೀವು ಎ ಟಿ ಎಮ್ ಕಾರ್ಡ್ಗೆ ಆಧಾರ್ನ ಲಿಂಕ್ ಮಾಡಿಲ್ಲ ಅಂತಂದರೆ ದಂಡ, ಇವುಗಳಿಂದಲೇ ಒಂದೂವರೆ ಎರಡು ಲಕ್ಷ ಕೋಟಿ ರೂಪಾಯಿ ಸಂಗ್ರಹ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಈ ದೊಡ್ಡ ದೊಡ್ಡ ಕಂಪನಿಗಳ ನಾಮ ಹಾಕಿದಾಗ ಬ್ಯಾಂಕ್ಗಾಗಿರೋ ಸಾಲವನ್ನು ಪೂರೈಸುವುದಕ್ಕೆ ಈಗಾಗಲೇ ಎತ್ತಿಟ್ಟಿರ್ತಾರೆ. ಅಷ್ಟು ಮಾತ್ರ ಅಲ್ದಿರ ಎರಡು ಸಾವಿರದ ಹದಿನೆಂಟರಲ್ಲಿ ಅರುಣ್ ಜೇಟ್ಲಿ ಅವರು ಮಾಡಿದಂತೆ ಭಾರತದ ಸರ್ಕಾರದ ತೆರಿಗೆ ಹಣದಲ್ಲೂ ಕೂಡ ಬಜೆಟ್ಟಿನಲ್ಲೇ ಸುಮಾರು ಇಪ್ಪತ್ತು ಮೂವತ್ತು ಸಾವಿರ ಕೋಟಿ ಈ ದೊಡ್ಡ ದೊಡ್ಡ ಉದ್ಯಮಿಗಳು ಹಾಕುವ ನಾಮಕ್ಕೆ ಪೂರೈಸೋದಕ್ಕೆ ಎತ್ತಿಟ್ಟಿರ್ತಾರೆ. ಅಂದರೆ ಬಡ ಜನರನ್ನು ಸುಲಿದು ಕಾರ್ಪೊರೇಟ್ಗಳನ್ನು ಸಾಕ್ತಾರೆ. ಇದು ಬರೀ ಮಾತಲ್ಲ. ನಿಮ್ಮ ಪರದೆಯ ಮೇಲೆ ಇದೇ ಸರ್ಕಾರ ಕೊಟ್ಟಿರುವಂಥ ಒಂದು ವರದಿ ಬರುತ್ತೆ, ನೀವು ನೋಡಿ. ಅದರಲ್ಲಿ ಪ್ರತಿ ವರ್ಷ ಒಟ್ಟು ಎಷ್ಟು ಎನ್ ಪಿ ಎ ಆಯಿತು ಮತ್ತು ಕೊನೆ ಕಾಲಮ್ ನೋಡಿ, N P S written off pertaining to large industries and services ಅಂತ ಇದೆ. ಅಂದರೆ ದೊಡ್ಡ ದೊಡ್ಡ ಸೇವಾ ಕಂಪನಿಗಳು ಮತ್ತು ಕೈಗಾರಿಕೆಗಳು ಹಾಕಿರೋ ನಾಮದ ಪಟ್ಟಿ ಕೊನೆಗಿದೆ. ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐವತ್ತೆಂಟು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ಎನ್ ಪಿ ಎ ಆದರೆ ಅದರಲ್ಲಿ ಮೂವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ಕೋಟಿ ಮನ್ ನಾಮ ಹಾಕಿರೋದು ದೊಡ್ಡ ದೊಡ್ಡ ಕಂಪನಿಗಳು. ದೊಡ್ಡ ಕಂಪನಿಗಳು ಅಂತಂದರೆ ಐನೂರಿಂದ ಸಾವಿರ ಕೋಟಿ ರೂಪಾಯಿಗಿಂತ ವ್ಯವಹಾರ ಜಾಸ್ತಿ ಮಾಡುವಂಥವ್ರು. ಇನ್ಫ್ಯಾಕ್ಟ್ ಎರಡು ಸಾವಿರದ ನೀವು ಅದಕ್ಕೆ ಕೆಳಗೆ ಬಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅತಿ ದೊಡ್ಡ ಎನ್ ಪಿ ಎ ಆಯಿತು. ಇನ್ಫ್ಯಾಕ್ಟ್ ಕಳೆದ ಹತ್ತಿ ಹತ್ತು ವರ್ಷದಲ್ಲೇ ಅತಿ ಹೆಚ್ಚು ಎನ್ ಪಿ ಎ ಆಗಿದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ. ಆ ವೇಳೆಗಾಗಲೇ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದು ಐದು ವರ್ಷ ಆಗಿತ್ತು ಅನ್ನೋದನ್ನು ನಾವು ಮರಿಬಾರದು. ಆ ವರ್ಷ ಎರಡು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರ ಅರವತ್ತೈದು ಕೋಟಿ ಎನ್ ಪಿ ಎ ಆದರೆ ಅದರಲ್ಲಿ ದೊಡ್ಡ ದೊಡ್ಡ ತಿಮಿಂಗಲಗಳ ಪಾತ್ರ, ಆದಾನಿ, ಅಂಬಾನಿ ಇಂಥವ್ರುಗಳ ಪಾತ್ರ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಏಳ್ನೂರ ಐವತ್ತ್ಮೂರು ಕೋಟಿ, ಅಂದರೆ ಶೇಕಡ ಅರವತ್ತೈದಕ್ಕಿಂತ ಜಾಸ್ತಿ.
ಅದೇ ಮುಂದುವರ್ಕೊಂಡು ಬರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಲಕ್ಷ ಕೋಟಿನಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ದೊಡ್ಡ ದೊಡ್ಡ ಸಂಸ್ಥೆಗಳದ್ದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಲಕ್ಷದ ಹದಿನಾರು ಸಾವಿರ ಕೋಟಿ ಎನ್ ಪಿ ಎ ಆದರೆ ಐವತ್ತು ಪರ್ಸೆಂಟ್ ಒಂದು ಲಕ್ಷದ ಹದಿನಾಲ್ಕು ಕೋಟಿ ಕೇವಲ ಸಾವಿರ ಕಂಪ್ನಿಗಳಿರ್ತವೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೋಟಿನಲ್ಲಿ ಅರವತ್ತೆಂಟು ಸಾವಿರದ ಮುನ್ನೂರ ಅರವತ್ತಾರು ಕೋಟಿ ನಾಮ ಹಾಕಿರೋದು ಕೇವಲ ಇಪ್ಪತ್ತೊಂಬತ್ತು ಕಂಪನಿಗಳು. ಯುನೀಕ್ ಬಾರೋಯರ್ಸ್ ಅಂತ ಆರ್ ಬಿ ಐ ಇವ್ರಿಗೊಂದು ನಾಮಕರಣ ಬೇರೆ ಮಾಡಿದೆ. ಇವರು ಈ ರೀತಿ ನಾಮ ಹಾಕಿದಾಗ ಇವ್ರಿಗೆ ಶಿಕ್ಷೆ ಆದರೂ ವಿಧಿಸ್ಬೇಕಲ್ವ? ಬದಲಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಬದಲಾವಣೆ ಮಾಡಿದ್ರು, ಒಂದು ಸತಿ ಸಾಲ ತಗೊಂಡು ವಾಪಸ್ ಕೊಡ್ದಿರೋ ಡಿಫಾಲ್ಟರ್ ಆದರೆ ಒಂದು ವರ್ಷ ಬಿಟ್ಟು ಮತ್ತವ್ರಿಗೆ ಸಾಲ ಕೊಡ್ಬೋದು ಅಂತ ಅಂದ್ಬಿಟ್ಟು ಆರ್ ಬಿ ಐ ಹೊಸ ಕಾನೂನು ಮಾಡ್ತು. ಇದರ ಅತಿ ದೊಡ್ಡ ಫಲಾನುಭವಿ ಯಾರು? ಆದಾನಿ ಅಂಬಾನಿಗಳೇ. ಅದರಲ್ಲೂ ವಿಶೇಷವಾಗಿ ಆದಾನಿ. ಇವರು ಇಷ್ಟೊಂದೆಲ್ಲ ಸಾಲ ಕೊಡಬೇಕಾದ್ರೆ ಇದರಿಂದಿರೋಂಥ ತತ್ವ ಏನು? ಇದರಿಂದಿರೋ ತತ್ವ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ ಹುಟ್ಟು ಹಾಕಿದ ತತ್ವವೇ ಏನಪ್ಪ ಅಂದರೆ, ಸಾಮಾನ್ಯ ಜನರಿಗೆ ಸಬಲ ಆರ್ಥಿಕತೆಯನ್ನು ಕೊಟ್ಟು ಅವರ ವೆಚ್ಚದ ಶಕ್ತಿಯನ್ನು ಜಾಸ್ತಿ ಮಾಡಿ ಆ ಮೂಲಕ ಆರ್ಥಿಕತೆಯನ್ನು ಬೆಳೆಸುವ ವೆಲ್ಫೇರ್ ಎಕಾನಮಿ ಅಲ್ಲ, ಬದಲಿಗೆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಸುಲಭದ ಸಾಲವನ್ನು ಕೊಟ್ಟು ಅವರಿಗೆ ತೆರಿಗೆ ಮನ್ನಾ ಮಾಡಿ ಅವರಿಗೆ ಹೂಡಿಕೆಗೆ ಅವಕಾಶ ಕೊಟ್ಟು ಆ ಮೂಲಕ ಉದ್ಯೋಗ ಸೃಷ್ಟಿ ಮಾಡಿ ಆ ಮೂಲಕ ಸಾಮಾನ್ಯ ಜನರಿಗೆ ಆದಾಯ ಬಂದು ಉದ್ಯೋಗ ಒಟ್ಟಾರೆ ಆರ್ಥಿಕ ಪ್ರಗತಿಯಾಗುವ ಕಾರ್ಪೊರೇಟ್ ಉದ್ಯಮಿಗಳ ಚಾಲಿತ ಆರ್ಥಿಕ ವ್ಯವಸ್ಥೆ ತೊಂಬತ್ತೊಂದರ ನಂತರ ಜಾರಿಗೆ ಬಂದದ್ದೇ. ಈ ಥರ ಉದಾರವಾಗಿ ಕೇಳಿ ಕೇಳಿದಾಗ ಇವ್ರಿಗೆ ಸಾಲ ಕೊಡೋದು. ನಾನು ನೀವು ಸಾಲ ಕೇಳಿದ್ರೆ ನಿಮಗೆ ಗೊತ್ತಿದೆ, ತಿಂಗ್ಳುಗಟ್ಟಲೆ ಅಲಿಬೇಕು, ಸಾವಿರಾರು ಕಾಗದ ಪತ್ರಗಳು ಕೊಡಬೇಕು. ಇವ್ರು ಯಾವ ಕಾಗದ ಪತ್ರವನ್ನು ಕೊಡಬೇಕಾಗಿಲ್ಲ, ಇವರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಕೊಡ್ತಾರೆ. ಇಷ್ಟೆಲ್ಲ ಆಗಿ ಹೂಡಿಕೆ ಮಾಡಿದ್ರ? ಇನ್ಫ್ಯಾಕ್ಟ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೇ ನಿರ್ಮಲಾ ಸೀತಾರಾಮನ್ ಅವರ ಸರ್ಕಾರ ಖಾಸಗಿ ಬಂಡವಾಳದಾರರ ಹೂಡಿಕೆಯ ಉತ್ಸಾಹವನ್ನು ಜಾಸ್ತಿ ಮಾಡುವುದಕ್ಕೆ ಕಾರ್ಪೊರೇಟ್ ಆದಾಯದ ಮೇಲೆ ಹಾಕ್ತಿದ್ದಂಥ ತೆರಿಗೆ ಏನು ನಲವತ್ತು ಪರ್ಸೆಂಟ್ ಇತ್ತು ಅದನ್ನು ಇಪ್ಪತ್ತೈದು ಪರ್ಸೆಂಟ್ಗೆ ಇಳಿಸ್ಬಿಟ್ರು. ಹದಿನೈದು ಪರ್ಸೆಂಟ್ ತೆರಿಗೆ ಮನ್ನಾ ಅವ್ರಿಗೆ. ಇದೆಷ್ಟಾಯಿತು? ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ಲಕ್ಷ ಕೋಟಿ ಇವ್ರು ಕೊಡಬೇಕಾಗಿದ್ದ ತೆರಿಗೆ ಮನ್ನಾ. ಅಷ್ಟು ತೆರಿಗೆ ಆದಾಯ ಸರ್ಕಾರಕ್ಕೆ ಕಮ್ಮಿ ಆಯಿತು. ಸರ್ಕಾರ ಏನು ಮಾಡಿದ್ರು? ಜಿ ಎಸ್ ಟಿ ಜಾಸ್ತಿ ಮಾಡಿದ್ರು. ನಮ್ಮ ನಿಮ್ಮ ಮೇಲೆ ಮೊಸರು ಮೇಲೆ ಜಾಸ್ತಿ, ಪ್ಲಾಸ್ಟಿಕ್ ಮೇಲೆ ಜಾಸ್ತಿ, ಬ್ಯಾಗ್ ಮೇಲೆ ಜಾಸ್ತಿ, ಪೆನ್ ಮೇಲೆ ಜಾಸ್ತಿ ಮಾಡಿ ಕಾರ್ಪೊರೇಟ್ ತೆರಿಗೆದಾರರಿಗೆ ಕೊಟ್ಟಂಥ ತೆರಿಗೆ ಮನ್ನಾ ದುಡ್ಡನ್ನ ನನ್ನ ನಿಮ್ಮನ್ನು ಸುಲಿದು ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇನ್ನೊಂದು ಶುರು ಮಾಡಿದ್ರು, ಪ್ರೊಡಕ್ಟಿವ್ ಲಿಂಕ್ಡ್ ಇನ್ಸೆಂಟಿವ್. ಯಾರಾದರೂ ಒಂದು ಉದ್ಯಮಿ ತಮ್ಮ ವರ್ಷದ ಟಾರ್ಗೆಟ್ ಒಂದು ಸಾವಿರ ಸರಕು ಅಂತಿದ್ದದನ್ನು ನೀವು ಎರಡು ಸಾವಿರ ಸರಕು ಮಾಡಿದ್ರೆ ಹೆಚ್ಚುವರಿಯಾಗಿ ನೀವು ಉತ್ಪನ್ನ ಮಾಡುವ ಪ್ರತಿಯೊಂದು ಒಂದು ಸರಕಿಗೆ ನಾವು ಎರಡು ರೂಪಾಯಿ ಕೊಡ್ತೀವಿ ಅಂತೇಳಿ ಸುಮಾರು ಎರಡು ಲಕ್ಷ ಕೋಟಿ ಈ ರೀತಿ ಉತ್ಪನ್ನ ಜಾಸ್ತಿ ಮಾಡುವುದಕ್ಕೆ, ಉತ್ಪಾದಕತೆ ಜಾಸ್ತಿ ಮಾಡುವುದಕ್ಕೆ ಅಂತ ಕೊಟ್ಟರು. ಮತ್ತೊಂದು ಕಡೆ ಅಂಬಾನಿ ಮುಳುಗೋಗ್ತಿದ್ದಾನೆ ಅಂತಾದಾಗ ಷೇರು ಮಾರುಕಟ್ಟೆ ವ್ಯವಹಾರದಲ್ಲಿ ನನ್ನ ನಿಮ್ಮ ಉಳಿತಾಯದ ದುಡ್ಡು ಎಲ್ I ಸಿದು ಇಪ್ಪತ್ತ್ಮೂರು ಲ ಸಾವಿರ ಕೋಟಿ ತೊಗೊಂಡೋಗ್ಬಿಟ್ಟು ಅದರಲ್ಲಿ ಹೂಡಿಕೆ ಮಾಡಿದ್ರು.
ಅಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಕಾಲದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಪತಿಗಳಿಗೆ ಈ ರೀತಿ ಸಾಲ ಮನ್ನಾಗಳ ಮೂಲಕ ಹದಿನಾರು ಲಕ್ಷ ಕೋಟಿ, ತೆರಿಗೆ ಮನ್ನಾಗಳ ಮೂಲಕ ಮೂರು ಲಕ್ಷ ಕೋಟಿ, ಉತ್ತೇಜಕ ಹಣ ಅನ್ನೋದ್ರ ಮೂಲಕ ಮೂರು ಲಕ್ಷ ಕೋಟಿ, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಯಷ್ಟು ನನ್ನ ನಿಮ್ಮ ಹಣವನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಉತ್ತೇಜನವನ್ನು ಪಡೆದವರು ಹೂಡಿಕೆಯನ್ನು ಮಾಡಿದ್ರ, ಕೈಗಾರಿಕೆಗಳನ್ನು ಜಾಸ್ತಿ ಮಾಡಿದ್ರ, ಉದ್ಯೋಗವನ್ನು ಜಾಸ್ತಿ ಮಾಡಿದ್ರ? ಇದರ ಬಗ್ಗೆನೂ ಸರ್ಕಾರವೇ ಕೊಟ್ಟಿರೋ ಅಂಕಿಅಂಶ ಏನು ಹೇಳುತ್ತೆ? ಈ ರೀತಿ ಅಪಾರವಾದ ಉತ್ತೇಜನ ಪಡ್ಕೊಂಡವರು, ಇದನ್ನು ನಿರ್ಮಲಾ ಸೀತಾರಾಮನ್ ಅವರೇ ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಖಾಸಗಿ ಹೂಡಿಕೆ ಎನ್ನುವುದು ಸಾವಿರದ ಒಂಬೈ ಎರಡು ಸಾವಿರದ ಹದಿನೆಂಟಕ್ಕೆ ಹೋಲಿಸಿದ್ರೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ, ಹೂಡಿಕೆ ಮಾಡ್ತಾನೇ ಇಲ್ಲ. ಹೋಗ್ಕೊಳ್ಳಿ, ಇಷ್ಟೊಂದೆಲ್ಲ ಲಾಭ ಮಾಡಿಕೊಂಡ್ರು ತಮ್ಮ ಕಂಪನಿನಲ್ಲಿ ಎಂಪ್ಲಾಯೀಸ್ಗಳಿಗೆ ಸಂಬಳ ಜಾಸ್ತಿ ಮಾಡಿದ್ರ? ನಿಮಗೆಲ್ಲ ಗೊತ್ತಿದೆ, ನಾರಾಯಣ ಮೂರ್ತಿಯವರು ವಾರಕ್ಕೆ ಎಪ್ಪತ್ತು ಗಂಟೆ ದುಡೀರಿ ಅಂತಾರೆ, ಮತ್ತೊಂದು ಕಡೆ ಈ ಎಲ್ ಎನ್ ಟಿ ಚೇರ್ಮನ್ನು ತೊಂಬತ್ತು ಗಂಟೆ ದುಡೀರಿ ಅಂತಾರೆ. ಇವ್ರದ್ದೆಲ್ಲ ಈ ಮ್ಯಾನೇಜ್ಮೆಂಟ್ ಕ್ಯಾಡ್ರಲ್ಲಿ ಇರುವಂಥವ್ರು, ಇವರು ಸಿ ಇ ಒಗಳು, ಮಾಲೀಕರು, ಇವರ ಲಾಭ ಆಯಾ ಕಾರ್ ಸಂಸ್ಥೆಗಳ ಕಾರ್ಮಿಕರ ಸಂಬಳಕ್ಕಿಂತ ಐನೂರು ಪಟ್ಟು ಜಾಸ್ತಿ. ಕಳೆದ ಒಂದು ವರ್ಷದಲ್ಲಿ ಇವರ ಲಾಭಗಳು, ಇವರ ಲಾಭದ ಪಾಲುಗಳು ನಲವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಯಿತು. ಆದರೆ ಅವ್ರು ಕೊಡೋ ಕೂಲಿಗಳು ಕಡಿಮೆ ಆಯಿತು. ಅಂದರೆ ಯಾವುದಕ್ಕೋಸ್ಕರ ಕೊಟ್ಟಿದ್ದು ಇವ್ರಿಗೆ ತೆರಿಗೆ ಮನ್ನಾ? ನೀವು ಅದನ್ನು ಸಂಬಳ ಜಾಸ್ತಿ ಮಾಡೋದ್ರ ಮೂಲಕ, ಉದ್ಯೋಗ ಸೃಷ್ಟಿ ಮಾಡೋದ್ರ ಮೂಲಕ ಜನರ ಆದಾಯವನ್ನು ಜಾಸ್ತಿ ಮಾಡಿ ಆರ್ಥಿಕತೆಗೆ ಸಹಾಯ ಮಾಡ್ತೀರಾ ಅಂತ. ಅದರ ಬದಲಿಗೆ ಇವರೇನು ಮಾಡಿದ್ರು? ಬೇರೆ ಬೇರೆ ಕಡೆ ಐಷಾರಾಮಿ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದ್ರು, ಸುಲಭದ ಲಾಭದಾರಿ ತೊಗೊಂಡ್ರು, ಹೂಡಿಕೆ ಜಾಸ್ತಿ ಮಾಡಿ ಅಂತ ಹೇಳೋಕ್ಕೋದ್ರೆ ದೇಶವನ್ನೇ ಬಿಟ್ಟು ಹೋಗ್ಬಿಟ್ರು. ಮೋದಿ ಕಾಲದಲ್ಲಿ ಸರಾಸರಿ ಇಪ್ಪತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಜನ ದೊಡ್ಡ ದೊಡ್ಡ ಶ್ರೀಮಂತರು ದೇಶ ಬಿಟ್ಟು ಬೇರೆ ಕಡೆ ಹೋಗ್ತಿದ್ದಾರೆ. ಈ ದೇಶವನ್ನೆಲ್ಲ ಸುಲಿಗೆ ಮಾಡಿ, ಜನರನ್ನ ಸುಲಿಗೆ ಮಾಡಿ, ಸರ್ಕಾರಕ್ಕೆ ನಾಮ ಹಚ್ಚಿ, ಬ್ಯಾಂಕ್ಗೆ ನಾಮ ಹಚ್ಚಿ ಹೋಗ್ತಿದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಇನ್ನೊಂದು ಅಂಕಿಅಂಶ ಬಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಎಪ್ಪತ್ತೈದು ಸಾವಿರ ಎಮ್ ಎಸ್ ಎಮ್ ಇಗಳು ಕಣ್ಮುಚ್ಕೊಂಡಿದ್ದಾವೆ. ಎಮ್ ಎಸ್ ಎಮ್ ಇ ಅಂದರೆ ಸಣ್ಣ, ಕಿರು, ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮದ ಗಾತ್ರದ ಕಾರ್ಖಾನೆಗಳು. ಐದು ಜನ, ಇಬ್ಬರು, ಮೂವರು, ನಾಲ್ವರು ಇಟ್ಕೊಂಡಿರುವಂಥ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ಗಳಲ್ಲಿ ಇರುವಂಥ ಸಣ್ಣ ಪುಟ್ಟ ಉದ್ಯಮಗಳು. ಅವರುಗಳು ಸಾಲ ತೀರ್ಸೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮುಚ್ಕೊಂಡಿದ್ದಾರೆ. ಎಲೆಕ್ಟ್ರಿಸಿಟಿ ಬೇರೆ ಜಾಸ್ತಿ ಆದರೆ ಅವರು ಅವರ ಲಾಭದ ಪಾಗ, ಲಾಭದ ಪಾಲು ಅಂತಂದರೆ ಸಂಬಳ ಕೊಟ್ಟು ಏನೊಂದು ಎಷ್ಟು ಜನ ಇಟ್ಕೊಳ್ಬೋದು, ಅದೂ ಆಗ್ತಿಲ್ಲ ಅಂತೇಳಿ ಮುಚ್ಕೊಂಡು ಹೋಗ್ತಿದ್ದಾರೆ. ಇದಕ್ಕೆ ಯಾವ ಪಕ್ಷಗಳು ಭಿನ್ನ ಅಲ್ಲ. ಉದಾಹರಣೆ, ಕರ್ನಾಟಕ ಸರ್ಕಾರದ ಈ ವರ್ಷದ ಬಜೆಟ್ಟಿನಲ್ಲಿ ಉದ್ಯೋಗವನ್ನೇ ಕೊಡದ, ಉದ್ಯೋಗದಲ್ಲಿ ಮಹಿಳೆಯರಿಗೆ ಉದ್ಯೋಗ ಕೊಡದ, ಸಂಬಳವನ್ನು ಜಾಸ್ತಿಗೆ ಕೊಡದ ಫಾಕ್ಸ್ಕಾನ್ ಅನ್ನುವಂತಹ ವಿದೇಶಿ ಕಂಪನಿಗೆ ಬಜೆಟಲ್ಲಿ ಆರೂವರೆ ಸಾವಿರ ಕೋಟಿ ರೂಪಾಯಿಯಷ್ಟು ಉತ್ತೇಜನ ಹಣವನ್ನು ಕರ್ನಾಟಕ ಸರ್ಕಾರ ಎತ್ತಿಟ್ಟಿದೆ. ಬದಲಿಗೆ ಸಾವಿರಾರು ಉದ್ಯೋಗಗಳನ್ನು ಕೊಡ್ತಿರುವಂಥ ಎಮ್ ಎಸ್ ಎಮ್ ಐಗಳಿಗೆ ಕೇವಲ ಐನೂರು ಕೋಟಿ ಎತ್ತಿಟ್ಟಿದೆ.
ಕೇಂದ್ರ ಸರ್ಕಾರ ಅಂತೂ ಸಾಲವನ್ನು ಸುಲಭವಾಗಿ ಕೊಡುವ ವಿಧಾನ ಮಾಡ್ತೀವಿ ಅಂದರೂ ಸಾಲಕ್ಕಿಂತ ಹೆಚ್ಚಾಗಿ ಸುಭದ್ರತೆ ಬೇಕಾಗಿತ್ತು, ಮಾರುಕಟ್ಟೆ ಬೇಕಾಗಿತ್ತು, ದೊಡ್ಡ ಕಾರ್ಪೊರೇಟ್ಗಳ ಆಕ್ರಮಣದಿಂದ ರಕ್ಷಣೆ ಬೇಕಾಗಿತ್ತು. ಅದು ಯಾವಕ್ಕೂ ಅವಕಾಶ ಕೊಡ್ದಿರ ಅವರನ್ನು ಬೆತ್ತಲೆಯಾಗಿ ಕಾರ್ಪೊರೇಟ್ಗಳಿಗೆ ಬಲಿಪಶು ಮಾಡಿರೋದ್ರಿಂದ ಎಪ್ಪತ್ತೈದು ಸಾವಿರ ಎಮ್ ಎಸ್ ಸಿಗಳು ಕಣ್ಮುಚ್ಕೊಂಡಿದ್ದಾವೆ. ಅವ್ರಿಗೆ ಯಾವುದೇ ರೀತಿಯ ಉತ್ತೇಜನ ಕೊಟ್ಟಿಲ್ಲ. ಬದಲಿಗೆ ಅಪಾರವಾದ ಉತ್ತೇಜನ, ತೆರಿಗೆ ಮನ್ನಾ, ಸಾಲ ಮನ್ನಾ, ಉತ್ತೇಜನ ಅಂತೆಲ್ಲ ಕೊಟ್ಟಿರುವಂಥ ಈ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಭಾರತಕ್ಕೆ, ಭಾರತದ ಸಾಮಾನ್ಯ ಜನರಿಗೆ, ಬ್ಯಾಂಕ್ಗಳಿಗೆ ಮೂರು ನಾಮ ಹಚ್ಚಿ ಭಾರತ ಬಿಟ್ಟು ಓಡೋಗ್ತಿದ್ದಾರೆ. ಇದನ್ನು ವಿಕಸಿತ ಭಾರತ ಅಂತ ನರೇಂದ್ರ ಮೋದಿಯವರು ಕರೀತಾರೆ. ಹೀಗಾಗಿನೇ ಇವತ್ತು ಭಾರತದಲ್ಲಿ ವಿಕಾಸ ಹೆಂಗಾಗ್ತಿದೆ ಅಂತಂದರೆ ಕೆ ಮಾದರಿ ವಿಕಾಸ ಅಂತಾರೆ. ಕೆ ಅಂದರೆ ಕೆಲವು ಕ್ಷೇತ್ರಗಳಲ್ಲಿ ಅಲ್ಲಿ ಮಾತ್ರ ಅಭಿವೃದ್ಧಿ ಆಗುತ್ತೆ, ಉಳಿದದ್ದೆಲ್ಲವೂ ಕೂಡ ಇನ್ನೂ ಕೂಡ ಪ್ರಪಾತಕ್ಕೆ ಹೋಗ್ತಿದ್ದಾವೆ. ಈ ಕಾರಣಕ್ಕಾಗಿ ಈ ದೇಶದಲ್ಲಿ ಅತಿ ಶ್ರೀಮಂತರು ಜಾಸ್ತಿ ಆಗ್ತಿದ್ದಾರೆ. ಏಷ್ಯಾದಲ್ಲೇ ಅತಿ ಹೆಚ್ಚು ಬಿಲಿಯನಿಯರು ಭಾರತದಲ್ಲಿದ್ದಾರೆ. ಕೋವಿಡ್ ಬಂದಾಗಲೂ ಹದಿಮೂರು ಜನ ಬಿಲಿಯನಿಯರ್ಗಳು ಸೃಷ್ಟಿಯಾಗ್ತಾರೆ. ಮತ್ತೊಂದು ಕಡೆ ಈ ದೇಶದ ಮಧ್ಯಮ ವರ್ಗ ಒಂದು ಮೆಡಿಕಲ್ ಶಾಕ್ ಬಂತು ಅಂತಂದರೆ ಕೆಳ ಮಧ್ಯಮ ವರ್ಗ ಆಗ್ತಾರೆ, ಬಡವ ವರ್ಗಗಳಾಗೋಗ್ತಾರೆ. ಒಂದು ಅಧ್ಯಯನದ ಪ್ರಕಾರ ಈ ದೇಶದಲ್ಲಿ ಅಮೇರಿಕಾ ಇದೆ, ಇಂಡೋನೇಷ್ಯಾ ಇದೆ, ಆಫ್ರಿಕಾ ಇದೆ. ಅಮೇರಿಕಾ ಅಂತಂದರೆ ಅತೀ ಶ್ರೀಮಂತರು, ಜಗತ್ತಿನ ಸಕಲ ಐಷಾರಾಮಗಳು ಭಾರತದಲ್ಲೇ ಅನುಭವಿಸುವ ಶಕ್ತಿ ಇರುವ ಕೇವಲ ಹತ್ತು ಕೋ ನೂರ ನಲವತ್ತು ಕೋಟಿನಲ್ಲಿ ಹತ್ತು ಕೋಟಿಗಿಂತ ಕಡಿಮೆ ಇರೋರು. ಇನ್ನೊಂದು ಮೂವತ್ತು ಕೋಟಿಯಷ್ಟು ಜನ ಮಧ್ಯಮ ವರ್ಗ ಅಂತ ಕರೆಸ್ಕೊಂಡು ಅಲ್ಪ ಸ್ವಲ್ಪ ಕೈ ಚಾಚಿಕೊಂಡು ಅದನ್ನು ಉಳಿಸ್ಕೊಳ್ಳೋದಕ್ಕೆ ದಿನನಿತ್ಯ ಹೆಣಗುವಂಥವ್ರು. ಇನ್ನು ನೂರು ಕೋಟಿ ಜನರ ಆದಾಯ ಕಳೆದ ಹತ್ತು ವರ್ಷಗಳಲ್ಲಿ ಸ್ಥಗಿತವಾಗಿದೆ. ಅವರು ಬದುಕಿರುವುದೇ ಪವಾಡ, ಅದೃಶ್ಯರಾಗ್ತಿದ್ದಾರೆ. ಶ್ರೀಮಂತರು ಅತಿ ಶ್ರೀಮಂತರಾಗ್ತಿದ್ದಾರೆ, ಮಧ್ಯಮ ವರ್ಗವರು ಬಡವರ್ಗ ಆಗ್ತಾ ಇದ್ದಾರೆ, ಬಡವರು ಕಣ್ಮರೆ ಆಗ್ತಿದ್ದಾರೆ. ಇದು ಭಾರತವನ್ನು ಇವತ್ತು ಮೋದಿ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ತಂದಿಟ್ಟಿರೋ ಪ್ರಸ ಪರಿಸ್ಥಿತಿ. ಇದನ್ನು ದೇಶಭಕ್ತರು ಒಪ್ತಾರ, ಇದನ್ನು ದೇಶಭಕ್ತಿ ಅಂತಾರ, ಇದನ್ನು ವಿಕಾಸ ಅಂತಾರ, ಇದನ್ನು ವಿಶ್ವಾಸ ಅಂತಾರ. ಇದನ್ನು ದೇಶಭಕ್ತರು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.